ಇದ್ಯಾಕಲ ಚಂದು ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಬಿರ್ನೆ ಬರಕ್ ಆಗಲ್ವ ನಿನ್ಗೆ? ದಿನಾಲು ನೀ ದಿದ್ದೆಗಳ ಆಯ್ತ್ ಕಣಲ್ಲ, ಯಾವಾಗ ನೋಡಿದ್ರು ತಡ ಮಾಡ್ಕೊಂಡೆ ಬರ್ತೀಯ. ನಾನ್ ನೋಡೋರ್ಗ್ ನೋಡಿ ಬಿಟ್ಟು ಹೋಗ್ಬಿಡ್ತಿದ್ದೆ ಅಷ್ಟೇ, ಇನ್ನೇನು. ಒಳ್ಳೆ ಕತೆ ಆಗೋಯ್ತ್ ಕಣ್ಲ ನಿಂದು.
ಓ ಇಲ್ಲ ಕಣ್ ನಡಿಲ್ಲ, ನಾನು ಬೇಕು ಅಂತ ಏನ್ ತಡ ಮಾಡಿಲ್ಲ ಕಣಲೋ. ನಮ್ಮಮ್ಮ ಬಟ್ಟೆ ತೊಳಿತಿತ್ತು, ಯೂನಿಫಾರ್ಮ್ ಎಲ್ಲ ತೊಳಿತಿತ್ತ, ಅದಕ್ಕೆ ನಮ್ಮಮ್ಮ ಇದ್ದಿದ್ದು ನೀರ್ ಇಟ್ಕೊಂಬರ ಹಾಕ್ಲ ಪಾಪ ಅಂತ ಹೇಳ್ತು. ಅದಕ್ಕೆ ಟ್ಯಾಂಕಿಂದ ಒಂದೆರಡು ಬಿನ್ಗೆ ನೀರ್ ಇಟ್ಕೊಂಬಂದ್ ಹಾಕ್ ಬರೋ ಅಷ್ಟೊತ್ತಿಗೆ ಗೊತ್ತಾಯ್ತು ಕಣ ಅಷ್ಟೇ ಕಣಲೋ. ಇವಾಗ್ಲೂ ನಮ್ಮ ಅಮ್ಮಂಗೆ ಸುಳ್ಳು ಹೇಳ್ ಬಂದಿರೋದ್ ನಾನು, ಸುನಿಲಮ್ಮ ಅಂತ ಹೋಗ್ ಬರ್ಬೇಕಣಮ್ಮ, ಹೋಮ್ವರ್ಕಿನ್ ಬುಕ್ ಇಸ್ಕೊಂಡ್ ಬರ್ಬೇಕಂತ ಹೇಳ್ ಬಂದಿದ್ದೀನಿ ಅಷ್ಟೇ. ನಡಿ ಇನ್ನೇನು ಹೋಗೋಣ, ಅದ್ ಯಾಕೆ ಹಿಂಗ್ ಆಡ್ತೀಯ?
ಎಲ್ಲೋದ ಪ್ರವೀಣ? ಅವನು ಬರಲ್ವಂತ? ಬಾ, ಬೇಕಂದ್ರೆ ಬರ್ತಾನಿಲ್ಲ ಅಂದ್ರೆ ಹೋಗ್ಲಿ, ನನ್ಗೇನಾಗ್ಬೇಕಾಯ್ತೆ. ನಾನು ಎಷ್ಟೊತ್ತಂತ ಕಾಯೋದು? ಅದೇನೋ ಅಂತಾರಲ್ಲ ಹಂಗೆ, ಆ ಪಿಂಕಿ ಅವರೆಲ್ಲ ಬರ್ತಾರಂತೆ, ಇವ್ ನಿಖಿಲ, ಆ ಚೆಂಡು ಅವರೆಲ್ಲ ಬರ್ತಾರಂತೆ, ಅವ್ರಿಗೆ ಸೇರಿಸ್ಕೊಂಡ್ ಬೇಕಾದ್ರೆ ಆಟ ಆಡಿದ್ರೆ ಆಗುತ್ತೆ. ಬಾ ಹೋಗೋಣ ನಾವು.
ಲೋ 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 ತಡೀರಲ್ಲ ಸುನಿಲ, ಅದ್ಯಾಕ್ರಲ್ಲ ಬಿಟ್ಟೆ ಹೋಗ್ತಿದ್ದೀರಾ? ನಾನು ಬರ್ತೀನಿ ತಡೀರೋ, ಆಟ ಆಡಕ್ ಮಾತ್ರ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಮಾತ್ರ ಇಬ್ರಾಳಿ ನೀನು ಹೋಗ್ತಿದ್ದೀರಲ್ರ ನನಗ್ ಬಿಟ್ಟು. ಇದೇ ಬಣ್ಣ ನಿಮ್ದು, ಅದಕ್ಕೆ ನಿಮ್ ಜೊತೆ ನಾನು ಯಾವಾಗ್ಲೂ ಆಟ ಆಡಕ್ ಬರಲ್ಲ.
ನನ್ನ ಮಗನೇ ಪ್ರವೀಣ, ನಿನಗೆ ಎಷ್ಟೊತ್ತಂತ ಕಾಯೋದು? ಇಷ್ಟೊತ್ತವರೆಗೂ ಕಾಯ್ಕೊಂಡಿರಲ್ವ? ಅರ್ಧ ಗಂಟೆ ಆಯ್ತು ನಾನು ಬಂದು, ಮಂತವಿಂದ ಬಂದು ಕಾಯ್ಕೊಂಡ್ ಕೂತ್ಕೊಂಡು ನಾನು ಅರ್ಧ ಗಂಟೆ ಆಯ್ತು ಕಣಪ್ಪ ಸ್ವಾಮಿ. ಇವರೇ ಲೇಟಾಗಿ ಬಂದ್ಬಿಟ್ಟು ನನಗ್ ಬಣ್ಣಾಯ ಮಾಡ್ತಾರಂತ ಬೇರೆ ಹೇಳ್ತಾರೆ. ಸುಮ್ನೆ ಬಾ, ಇವಾಗ ಹೋಗೋಣ ಆಟ ಆಡಕ್ಕೆ.
ಲೋ ಲೋ ಸುನಿಲ, ಆಟ ಆಡಕ್ ಹೋಗೋದ್ ಬೇಡ ಕಣ್ಲ, ನಾನೊಂದ್ ತವ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗನ್ ಬರ್ರಿ ಇವತ್ತು. ನಿನ್ಗೊಂದು ವಿಷಯ ಗೊತ್ತಾ ನಿನ್ಗೆ? ಇನ್ನೂ ವಿಷಯ ಗೊತ್ತಿಲ್ಲ ಅನ್ಸುತ್ತಲ್ವಾ ನಿನ್ಗೆ? ಲೋ ಸುನಿಲ, ಇದೇನಲ್ಲ ಇವನು ಏನೇನೋ ಹೇಳ್ತಿದ್ದಾನೆ, ವಿಷಯ ಗೊತ್ತಿಲ್ವಾ ನಿನಗೆ? ಎಲ್ಲೋ ಕರ್ಕೊಂಡು ಹೋಗ್ತೀನಂತ ಬೇರೆ ಹೇಳ್ತಿದ್ದಾನೆ, ಏನ್ ಮ್ಯಾಟ್ರ್ ಏನೋ ಕೇಳ ನಡಿ ಮೊದ್ಲು.
ನನ್ನ ಮಗನೇ ಪ್ರವೀಣ, ಏನ್ ಗೊತ್ತಾ, ಇವಾಗ್ಲೇನೆ ತಡ ಮಾಡ್ಕೊಂಡ್ ಬಂದಿದ್ಯಾ, ವಿಷಯ ಗೊತ್ತಿಲ್ವಾ ಅದು ಇದು ಅಂತ ನೀನು ಸುತ್ತ ಬಳಸಿ ಮಾತಾಡ್ಬೇಡ, ಏನಂತ ಬೇಗ ಹೇಳ್ಬಿಡು ನನ್ಗೆ. ತಡ ಆಗ್ತೈತೆ, ಆಟ ಆಡಕ್ ಹೋಗೋಣ ಮೊದ್ಲು.
ಯಾರ್ಲ ಇವನು ಚಂದು, ಇವನು ಮಾತಾಡ್ಸಕ್ಕಿಂತ ಮುಂಚೆನೆ ಜಗಳ ಆಡಕ್ ಬರ್ತಾನೆ ಇವನು ಸುನಿಲ. ನಾನು ಅದಕ್ಕೆ ನಿಮ್ ತಾವ ಆಟ ಆಡಕ್ ಬರಲ್ಲ ಅಂದಿದ್ದು. ಬಿಡಪ್ಪ, ನಾನು ಹೋಗ್ತೀನಿ, ನಾನು ಏನು ವಿಷಯ ಹೇಳಲ್ಲ ಏನಿಲ್ಲ, ಇವಾಗ ಹೋಗ್ತೀನಿ ಬಿಡು.
ಇವಂದ್ ಒಳ್ಳೆ ಗೋಳ ಆಯ್ತ್ ಕಣಪ್ಪ ಇವಂದು. ಲೋ ಪ್ರವೀಣ, ನಿನ್ ದಮ್ಮಯ್ಯ ಅಂತೀನಿ, ಏನ್ ವಿಷಯ ಹೇಳ, ನಾನ್ ಮಾತಾಡದೆ ಹಂಗೆ ಅಲ್ವಲ್ಲ, ಅದಕ್ಕೆ ನೀನ್ ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಹೇಳು ಏನ್ ವಿಷಯ ಅಂತ. ಮನೇಲಿ ಬೇರೆ ಸುಳ್ಳು ಹೇಳಿ ಬಂದಿದೀವಿ ಕಣೋ, ಹೋಮ್ವರ್ಕ್ ಬರ್ಕೋಬೇಕು, ಬಿರ್ನೆ ಹೇಳ ಪ್ರವೀಣ. ಲೋ ತಲೆ ತಿನ್ಬೇಡ ನೀನು.
ಏನ್ ಗೊತ್ತೇಂದ್ರಲ್ಲ ಮ್ಯಾಟ್ರು, ಅದೇ ಕಣ ನಮ್ ಪಕ್ಕದ ಮನೆ ಪರ್ಮಿಷನ್ ಆಯ್ತು ನೋಡು, ಆ ಅಣ್ಣ ಬಂದ್ಬಿಟ್ಟು ಅವ್ರ ಮಂತಾವಿಂದ ಏನೇನ್ ತಗೊಂಡ್ ಹೋಗ್ತಿತ್ತು ಗೊತ್ತೇಂದ್ರಲ್ಲ, ಬಾಣ್ಲಿ, ಕುರ್ಪಿ, ತಪ್ಲೆ, ಮತ್ತೆ ರೈಸು, ಹಂಗೇನೇನೆ ಕೋಳಿ, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನು ತಗೊಂಡ್ ಹೋಗ್ತಿತ್ತು ಕಣ್ರಲ್ಲ. ಮತ್ತೆ ಅವ ಆಂಟಿ ತಾವ ಏನಂತಿತ್ತು ಗೊತ್ತಾ, ನಾವು ಊರು ಗಂಡಸ್ರೆಲ್ಲ ಸೇರ್ಕೊಂಡ್ಬಿಟ್ಟು ರಂಗಜ್ಜಾರ್ ತೋಟದ ಹತ್ರ ಬಿರಿಯಾನಿ ಕಬಾಬ್ ಎಲ್ಲ ಮಾಡ್ಕೊಂಡು ತಿಂತೀವಿ ಇವತ್ತು, ಇನ್ನೇನ್ ಕೆಲಸ ಏನಿಲ್ಲ ಏನಿಲ್ಲ, ಬೇಜಾರಾಗ್ತಿತ್ತಲ್ಲ, ಅದಕ್ಕೆ ಎಲ್ಲರೂ ಸೇರ್ಕೊಂಡು ಇವತ್ತು ಊಟ ಮಾಡ್ಕೊಂಡು ಅಲ್ಲೇನೇನೆ ಊಟ ಮಾಡ್ಕೊಂಡು ಬರ್ತೀವಿ. ನಮ್ಗೇನು ಊಟ ಗೀಟ ಏನು ರೆಡಿ ಮಾಡಬೇಡ ಇವತ್ತು ಸಂಜೆ, ಅಲ್ಲೇ ಊಟ ಮಾಡ್ಕೊಂಡ್ ಬರ್ತೀವಿ ಎಲ್ಲಾನು ಅಂತ ಹೇಳಿ ಹೋಗ್ತಿತ್ತು ಕಣ್ರು. ನಿಮ್ಮ ಅಜ್ಜ, ಶಂಕರಜ್ಜ, ಮತ್ತೆ ಇವು ಅಂಗಡಿ ಕೋಳಿ ಅಂಗಡಿ ಐತಲ್ಲ ಜಯಣ್ಣ, ಎಲ್ಲಾರು ಅಲ್ಲೇ ಇದಾರಂತೆ ಕಣ್ರಲ್ಲ. ಬರ್ತೀರಾ ಹೋಗೋಣ ನಾವು ಹೋದ್ರೆ ನಮ್ಗೂ ಕೊಡ್ತಾರ ಕಣೋ ಕಬಾಬು ಬಿರಿಯಾನಿ ಎಲ್ಲ, ಬರ್ರಿ ಹೋಗೋಣ ಸುಮ್ನೆ.
ಪ್ರವೀಣ, ಕರೆಕ್ಟಾಗಿ ಕೇಳಿಸ್ಕೊಂಡ ಏನ್ ನೀನು? ನಿಜ ಅಲ್ವೇನ್ಲ, ನಮ್ ತಾತ ಎಲ್ಲ ಹೋಗಿದಾರಂತ ಕಬಾಬು ಬಿರಿಯಾನಿ ಎಲ್ಲ ಮಾಡ್ಕೊಂಡ್ ತಿನ್ನಕ್ಕೆ, ಎಲ್ಲಾರು ಊರ್ ಗಂಡಸರೆಲ್ಲ ಸೇರಿದಾರಂತ. ಕರೆಕ್ಟಾಗಿ ಹೇಳು ಮತ್ತೆ, ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ ನೀನು?
ಇವ್ನು ಯಾರ್ಲಿ ಇವನು? ನಾನ್ ಯಾಕ್ಲ ಸುಳ್ಳು ಹೇಳಕ್ ಹೋಗೋಣ? ನಮ್ಮ ಮನೆ ಪಕ್ಕದಲ್ಲೇ ತಾನೇ ಅವ್ರ ಮನೆ ಇರೋದು, ಪರಮೇಶಣ್ಣ ಅವರೆಲ್ಲ. ಇವಾಗ ಯಾಕಪ್ಪ ನಿನ್ಗೆ ಅಷ್ಟೊಂದು ಅನುಮಾನ ಇದ್ರೆ ನಾವೇ ಒಂದ್ಸಲಿ ತೋಟದ ಹತ್ರ ಹೋಗಿ ಬಂದ್ಬಿಡೋಣ ಬರ್ರಿ ಅತ್ತಾಗಿ, ಹೋಗಿ ನೋಡ್ಕೊಂಬರೋಣ. ಅಲ್ಲೇನಾದ್ರು ಇರಿಲ್ಲ ಅಂದ್ರೆ ಬೇಕಾದ್ರೆ ಸೀಬೆಕಾಯ ಏನಾರು ತಿನ್ಕೊಂಬರೋಣ. ಅಕಸ್ಮಾತ್ ಇದಾರಂದ್ರೆ ಬೇಕಾದ್ರೆ ಹೋಗ್ಬಿಟ್ಟು ನಾವು ನಿಧಾನಕ್ಕೆ ಮಾತಾಡ್ಸ್ತಾ ಮಾತಾಡ್ಸ್ತಾ ನಾವು ಹಿಂಗೇನು ಹೋದ್ರೆ ನಿಮ್ ತಾತ ಎಲ್ಲ ಬಿಡ್ತಾರ, ನಿಮ್ಗೂ ಕಬಾಬು ಬಿರಿಯಾನಿ ಎಲ್ಲ ತಿನ್ಸೆ ತಾನೇ ಕಳ್ಸೋದು. ಬರ್ರಿ ನಾವು ಹೋಗೋಣ. ಸುಮ್ನೆ ಇಲ್ಲಿ ಬಿಸಿಲಲ್ಲಿ ಆಟ ಆಡೋದಕ್ಕಿಂತ ಅವ್ರ ಹತ್ರ ಹೋಗಿ ಅಲ್ಲೇನೇ ಇರೋ ಬರೋಲ್ಲ ನಾವು, ನಮಗೂ ಕಬಾಬ್ ಬಿರಿಯಾನಿ ಎಲ್ಲ ಸಿಗುತ್ತೆ, ನಾವು ತಿನ್ಕೊಂಬರ ಬರೋಲ್ಲ. ಹಲೋ ಪ್ರವೀಣ, ಕರೆಕ್ಟಾಗಿ ಹೇಳು ಮತ್ತೆ, ನೀನ್ ಸುಮ್ನೆ ಟೈಮ್ ವೇಸ್ಟ್ ಮಾಡಿಸ್ತಿದ್ಯಾ ಏನು ಮತ್ತೆ? ಆಟ ಆಡಕ್ ಹೋಗೋಣ ಅಂದ್ರೆ ನೀನು ಹೋಗ್ಬಿಟ್ಟು ತೋಟದ ಹತ್ರ ಹೋಗೋಣ, ಕಬಾಬು ಬಿರಿಯಾನಿ ತಿನ್ನೋಣ ಅಂತ ಬೇರೆ ಹೇಳ್ತಿದ್ಯಾ, ಆಸೆ ಹುಟ್ಟಿಸ್ತಿದ್ಯಾ. ಮತ್ತೆ ಸುಳ್ಳೇನಾರು ಹೇಳಿದ್ಯಾ ಅಂದ್ರೆ ಏನು ಇಲ್ಲ ನಿನಗೆ ಬಿಡ್ಗಿಡಲ್ಲ ನಾನು, ಇವಾಗ್ಲೇ ಹೇಳ್ತಿದ್ದೀನಿ. ಮತ್ತೆ ಅವ್ರು ಮಾಡ್ತಿದಾರೋ ಮಾಡ್ತಿಲ್ವೋ ನನಗಂತೂ ಗೊತ್ತಿಲ್ಲ ಕಣ್ಲ. ನೋಡ್ಲ ಸುನಿಲ, ಇವ್ನು ಹೆಂಗ್ ಹೆಂಗ ಬೈತಾನ ಇವನು ಚಂದು, ನನಗೆ ಅವೆಲ್ಲ ಗೊತ್ತಿಲ್ಲ. ಆ ಪರಮೇಶ್ವರಣ್ಣ ಹೇಳ್ತಿದ್ ಮಾತ್ರ ನಾನು ಮಾತ್ರ ಕೇಳಿಸ್ಕೊಂಡೆ, ಅದ್ರ ಬಂದು ನಮ್ಮ ಫ್ರೆಂಡ್ಸ್ ಅಂತ ಹೇಳ್ತಿದೀನಿ. ಬಂದ್ರೆ ಬರ್ರಿ, ಬಿಟ್ರೆ ಬಿಡ್ರಿ, ಇಲ್ಲ ನಾನೇ ಹೋಗ್ತೀನಿ ಬಿಡು, ನಾನು ಆ ಚೆಂಡು ಕರ್ಕೊಂಡು ಹೋಗ್ತೀನಿ. ನಿಮ್ದು ಯಾಕೆ ಅತಿ ಆಯ್ತು ಕಣ್ರಲ್ಲ, ನಾನೇನೋ ಫ್ರೆಂಡ್ಸ್ ಅಂತ ಹೇಳಕ್ ಬಂದ್ರೆ ನನ್ನ ಜೊತೆನೆ ಜಗಳ ಆಡಕ್ ಬರ್ತಾರೆ ನನ್ನ ಮಕ್ಳು. ಹೋಗ್ರಲ್ಲೋ.
ಬರೋಲ್ಲ ಇಲ್ಲಿ, ಬಾರೋ ಪ್ರವೀಣ, ಮುಂದೆ ಬಾ ಇಲ್ಲಿ, ಒಂದು ಐಡಿಯಾ ಮಾಡೋಣ ಇವಾಗ. ಮತ್ತೆ ಏನ್ ಗೊತ್ತಾ, ಇವಾಗ ನಮ್ ತಾತನು ಹೋಗಿದೆ ಅಂತ ಬೇರೆ ಹೇಳ್ತಿದ್ಯಲ್ವಾ, ಈಗ ಮಂತ ಹೋಗೋಣ. ನಾನು ಮಧ್ಯಾಹ್ನ ಬೇರೆ ಬಂದಿದ್ದು, ನಮ್ ತಾತ ಇದಾರ ಮಂತವ ಇಲ್ಲ ಅಂತ ನನಗೂ ಗೊತ್ತಿಲ್ಲ. ಇವಾಗ ಮಂತ ಹೋಗೋಣ, ಹೋಗ್ಬಿಟ್ಟು ನಮ್ಮ ಅಜ್ಜಿ ಕೇಳೋಣ ತಾತ ಆಯ್ತಾ ಇಲ್ಲ ಅಂತ. ಅಕಸ್ಮಾತ್ ನಮ್ ತಾತ ಏನಾದ್ರೂ ಇಲ್ಲ, ಲೇಟ್ ಆಗುತ್ತೆ, ಹಾಲ್ ಕರಿಯಕ್ ಬರ್ಬೇಕು ಏನಾದ್ರೂ, ಇಲ್ಲ ಹಾಲ್ ಕರಿಯಕ್ ಬರಲ್ಲ ಹಂಗೆ ಹಿಂಗೆ ಅಂತ ನಮ್ಮ ಅಜ್ಜಿಗೆ ಏನಾದ್ರು ಹೇಳೋಗಿದ್ರೆ ಗ್ಯಾರಂಟಿ ಅವ್ರ ತೋಟದ ಹತ್ರ ಗ್ಯಾರಂಟಿ ನೀನ್ ಹೇಳ್ದಂಗೆನೆ ಕಬಾಬು ಬಿರಿಯಾನಿ ಪಾರ್ಟಿ ಮಾಡಕ್ ಗ್ಯಾರಂಟಿ ಹೋಗಿರ್ತಾರಂತ ಅರ್ಥ. ಹೋಗಿ ಮೊದ್ಲು ನಮ್ಮ ಅಜ್ಜಿ ತವ ಮ್ಯಾಟ್ರ್ ತಿಳ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಹೋಗೋಣಂತೆ. ಬರ್ರಿ ಮೊದ್ಲು ನಮ್ಮ ಅಜ್ಜಿ ತಾವ ಹೋಗೋಣ.
ಕಣ್ಲ ಸುನಿಲ, ನೀನ್ ಹೇಳೋದು ಕರೆಕ್ಟ್ ಆಗೈತೆ. ಒಂತ ಹೋಗ್ಬಿಟ್ಟು ನಿಮ್ಮ ಅಜ್ಜಿ ತಾವ ಹೋಗ್ಬಿಟ್ಟು ಒಂದ್ಸಲ ಮ್ಯಾಟ್ರ್ ತಿಳ್ಕೊಂಬಿಡೋಣ. ಅವಾಗ ನಮ್ಗೆ ಇನ್ನೂ ಕನ್ಫರ್ಮ್ ಆಗ್ಬಿಡುತ್ತೆ. ನಡಿ ಹೋಗೋಣ, ನಿಮ್ಮ ಅಜ್ಜಿ ತಾವ್ ಕೇಳೋಣ ಮೊದ್ಲು.
ಅಪ್ಪ ದೇವ್ರೆ, ನಮ್ ಪ್ರವೀಣ ಹೇಳ್ದಂಗೆ ನಮ್ ತಾತಾರು ಕಬಾಬು ಬಿರಿಯಾನಿ ಮಾಡ್ತಿರಂಗ್ ಮಾಡಪ್ಪ, ಏನಾದ್ರೂ ಮಾಡಿ. ಸುಳ್ಳಂತೂ ಆಗದ್ ಬೇಡ, ಯಾಕಂದ್ರೆ ನನಗೂ ತಿನ್ಬೇಕು ಅನ್ಸ್ಬಿಟ್ಟೈತೆ. ಹೋದ್ರೆ ಸರಿಯಾಗಿ ತಿನ್ಬೋದು, ಜಾಸ್ತಿ ಜಾಸ್ತಿ ಮಾಡ್ತಿರ್ತಾರೆ. ಬರೋಲ್ಲ ಬರೋಲ್ಲ, ಹೋಗನ್ ಬರೋಲ್ಲ ಹೋಗೋಣ, ಒತ್ತಾಯ್ಸ್ಕೊಂಡ್ ಬರ್ರೋ ಹೋಗೋಣ.
ಓ ಪ್ರವೀಣ, ಈ ನನ್ನ ಮಗನ ಹತ್ರ ಹೋಗಿ ಹೇಳ್ದಲ್ಲ ಮಾರಾಯ ನೀನು. ಇವನಿಗೆ ಚಿಕನ್ನು ಮಟನ್ನು ಅಂದ್ರೆ ಹಂಗೆ ಪ್ರಾಣ ಬಿಡ್ತಾನೆ ನನ್ನ ಮಗ. ದಿನಾಲು ಕೋಳಿ ಸಾರಿಂದ ಅದೇನ್ ತಿನ್ನಕ್ಕೆ ಇಷ್ಟಪಡ್ತಾನೋ ಏನಪ್ಪ. ನೀನು ಹೇಳೋದ್ ಹೇಳ್ಬಿಟ್ಟಿದ್ಯಾ ಇವಾಗ. ಅಪ್ಪಿ ತಪ್ಪಿ ಏನಾದ್ರೂ ಸುಳ್ಳಾದ್ರೆ ಮಾತ್ರ ನಿನಗೇನಿಲ್ಲ ಕಣ್ಲ, ಅವನು ಬಿಡ್ಗಿಡಲ್ಲ ಕಣೋ. ಥೋ ಹೋಗತ್ಲಾಗಿ, ನೀನ್ ಸುಮ್ನಾರು ಆಗ್ಲಿಲ್ಲ ಏನಿಲ್ಲ ಅತ್ಲಾಗಿ.
ಇಲ್ಲ ಚಂದು, ಏನೋ ಮಾತಾಡ್ತಿದ್ರ ಇಬ್ರಾಳು ಗುಸ್ಗುಸು ಅಂತ. ಬರಲು ಹೋಗೋಣ, ಒತ್ತಾಯ್ತು, ಬರ್ರ ಬರ್ರ ಬೇಗ. ಎಲ್ಲರೂ ಸೇರ್ಕೊಂಡ್ ಮತ್ತೆ ತಿನ್ಬಿಟ್ರೆ ನಮ್ಗೆ ಏನು ಇಲ್ದಂಗ ಆಗ್ಬಿಡುತ್ತೆ. ಬರ್ರಿ ಹೋಗೋಣ, ಮೊದ್ಲು ನಮ್ಮ ಅಜ್ಜಿ ಕೇಳ್ಕೊಂಡು ಓಡೋಗನ್ ಬರಲ್ಲ.
ನೋಡ್ದಾ, ನಾನು ಹೇಳಿಲ್ವಾ ನಿನ್ಗೆ? ನೋಡಲಿ, ನಮ್ಕಿಂತ ಮುಂಚೆ ಹೆಂಗ್ ಹೋಗ್ತಿದ್ದಾನ ಅವನು. ಅರ್ಜೆಂಟ್ ನನ್ನ ಮಗುಂಗೆ ಚಿಕನ್ನು ಮಟನ್ನು ಅಂದ್ರೆ ಅಯ್ಯೋ ಭಗವಂತ. ನಡಿ ನಡಿ ಹೋಗೋಣ.
ಯಾಕ್ಲಾ ಚಂದು, ಪ್ರವೀಣ್ ಕಿವಿತಾ ಹೋಗ್ಬಿಟ್ಟು ಏನೋ ನಿಧಾನಕ್ಕೆ ಬೇರೆ ಹೇಳ್ತಿದ್ಯಾ, ಹೇಳ್ಕೊಂಡ್ ನಗ್ತಿದ್ಯಾ, ಏನ್ ಹೇಳ್ತಿದ್ಯಾ ಹೇಳಲು, ನಾನು ಕೇಳಿಸ್ಕೊಂತೀನಿ.
ಏನಿಲ್ಲ ಕಣಲ್ಲ ಸುನಿಲ, ಮತ್ತೆ ಏನಿಲ್ಲ. ಮತ್ತೆ ಆ ಪ್ರವೀಣ ಹೋಮ್ವರ್ಕ್ ಎಲ್ಲ ಬರ್ದಾಯ್ತಲ್ಲ ನಿಂದು? ಹೋಮ್ವರ್ಕ್ ಬರ್ದಿದ್ರೆ ನನಗೂ ಒಂಚೂರು ಕೊಡು, ನಾನು ಬರ್ಕಣ್ತೀನಿ ಅಂತ ಹೇಳ್ತಿದ್ದೆ. ನಡಿ ಇವಾಗ ಹೋಗೋಣ.
ಮಗನೇ, ನನ್ಗೆ ಗೊತ್ತಾಯ್ತು ನನ್ ಬಗ್ಗೆನೇ ಏನೋ ಮಾತಾಡ್ತಿದ್ಯಾ ಅಂತ ಕಿವಿತಾ ಹೋಗ್ಬಿಟ್ಟೇನೋ ಹೇಳ್ಕೊಂಡ್ ನಗ್ತಿದ್ದೆ ನೀನು. ನನ್ ಬಗ್ಗೆನೇ ಅಂತ ಏನಾದ್ರೂ ನಿಜ ಅಂತ ಗೊತ್ತಾಗ್ಬೇಕು ನಿನ್ಗೆ ಆಮೇಲೆ ಇರೋದು. ಇವಾಗೆಲ್ಲ ಮಾತು, ಬಾ ಇವಾಗ. ಅಜೇ ಅಜೇ ಎಲ್ಲಿದೆ ಅಜಯ್? ಹೊರಗ್ ಬಾರಜ್ಜಿ ಇಲ್ಲಿ ಬಿರ್ನೆ. ಅಜೇ.
ಯಾಕ್ಲಾ ಅಪ್ಪಯ್ಯ ಹಿಂಗ್ ಕುಕ್ಕೊಂತಿದೀಯಾ? ಯಾಕೆ ಏನಾಯ್ತು? ಎಲ್ಲಿ ಹೊರಟಿದ್ದೀರಾ ಮೂರ್ ಜನನು? ಯಾಕೆ ಏನಾಯ್ತು?
ಅಜಯ್ ಅಜಯ್ ಏನಿಲ್ಲ ಕಣಜ್ಜಿ. ಮತ್ತೆ ತಾತ ಮಂತ ಹೋಯ್ತೇನಜ್ಜಿ? ತಾತ ಎಲ್ಲೋಯ್ತು?
ಇಲ್ಲ ಕಣ್ಲ ಪಾಪ, ನಿಮ್ ತಾತ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಹೋಯ್ತು ಕಣೋ. ಆ ಶಂಕರಾಜ ನಿಮ್ ತಾತ ಅವ್ರು ಯಾರ್ಯಾರು ಹೋಗ್ತಿದ್ರು, ಅದೇ ಪಕ್ಕದೂರಲ್ಲಿ ಏನೋ ಕೆಲ್ಸ ಐತೆ ಹಂಗೆ ಹಿಂಗೆ ಅಂತ ಹೇಳಿ ಹೋಯ್ತು ಕಣಪ್ಪ. ನಾನು ಕೇಳ್ದೆ ಎಲ್ಲೋಗ್ತಿದ್ರೆ ಏನು ಎತ್ತ ಅಂತ, ಅದಕ್ಕಿದ್ದಿದ್ದು ನಿಮ್ ತಾತ. ಬಂದಾದ್ಮೇಲೆ ಹೇಳ್ತೀನಿ, ಇವಾಗ ಹೇಳಕ್ ಟೈಮ್ ಇಲ್ಲ ನನಗೆ, ಆಮೇಲೆ ಬಂದಾದ್ಮೇಲೆ ಹೇಳ್ತೀನಿ. ಒಂಚೂರು ಬರೋದು ತಡ ಆಗುತ್ತೆ, ಒಂಚೂರು ಹಾಲ್ ಕರ್ದು ಹಾಲ್ ಹಾಕ್ ಬರ್ರಿ ಅಂತ ಹೇಳೋಯ್ತು ಕಣಪ್ಪ. ಎಲ್ಲೋಯ್ತಂತ ನಿನ್ಗೇನಾರು ಗೊತ್ತಿಲ್ಲ? ನಿನ್ಗೇನಾರು ಹೇಳೋಯ್ತಾ ನಿಮ್ ತಾತ?
ಇಲ್ಲ ಕಣಜಿ, ನನ್ಗೇನು ಹೇಳೋಗಿಲ್ಲ ಕಣಜಿ. ಅಜೇ ಮತ್ತೆ ಏನ್ ಗೊತ್ತೇನಜಿ, ತಾತ ನಿನ್ಗೂ ಚೆನ್ನಾಗಿ ಯಾಮರ್ಸ್ ಹೋಗೈತೆ, ಸುಳ್ಳು ಸುಳ್ಳೆ ಹೇಳ್ಬಿಟ್ಟು ಎಲ್ಲೋಗೈತ್ ಗೊತ್ತೇನಜಿ? ನನ್ಗೆ ಇವಾಗ ಗೊತ್ತಾಯ್ತು ತಾತ ಎಲ್ಲೋಗೈತಂತ.
ಯಾಕೆ ಸುಳ್ಳು ಹೇಳೋಗುತ್ತೆ ನಿಮ್ ತಾತ? ಆಹಾ, ಏನೇನೋ ಹೇಳ್ತಾನೆ ಇವನಂತೂ. ನಡಿ ಸುಮ್ನೆ, ಇವಾಗ ಎಲ್ಲೂ ಹೋಗಿಲ್ಲ, ಇಲ್ಲೆಲ್ಲಾರ ಕೆಲ್ಸ ಗಿಲ್ಸ ಏನಾರು ಇರ್ಬೇಕು, ಹೋಗಿರ್ತಾರ ಸುಮ್ನಿರೋ.
ನೋಡ್ದೆಲ್ಲ ಚಂದು, ನಮ್ಮ ಅಜ್ಜಿನ ಹೆಂಗ್ ಹೇಳೋಗೈತ್ ನಮ್ ತಾತ. ನಮ್ಮ ಅಜ್ಜಿ ನೋಡಿ ಹೆಂಗ್ ನೆಮ್ಕೊಂಡೈತಂತ. ಅಜಯ್ ಏನ್ ಗೊತ್ತೇನಜ್ಜಿ, ಚೆನ್ನಾಗ್ ಸುಳ್ಳು ಹೇಳೋಗೈತೆ ತಾತ. ಮತ್ತೆ ಆ ಪ್ರವೀಣ ಹೇಳ್ತಿದ್ದ ಕಣಜಿ, ಆ ಪಕ್ಕದ ಮನೆ ಪರಮೇಶಣ್ಣ ಇದ್ದಾನ ನೋಡು, ಆ ಪ್ರವೀಣರ ಮನೆ ಪಕ್ಕದಲ್ಲಿ ಆ ಪರಮೇಶಣ್ಣ ಅವರೆಲ್ಲ ನಮ್ ತೋಟದಲ್ಲಂತೆ ಎಲ್ಲ ಕೋಳಿ ಎಲ್ಲ ತಗೊಂಡೋಗ್ಬಿಟ್ಟಂತೆ. ಕಬಾಬು ಬಿರಿಯಾನಿ ಎಲ್ಲ ಊರ್ ಗಂಡಸ್ರೆಲ್ಲ ಸೇರ್ಕೊಂಡ್ಬಿಟ್ಟು ಕಬಾಬು ಬಿರಿಯಾನಿ ಮಾಡ್ಕೊಂಡು ತಿಂತಿದಾರಂತೆ ಕಣಜಿ. ನನ್ಗೆ ಪ್ರವೀಣ ಹೇಳ್ದ ಕಣಜಿ. ಸುಳ್ಳು ಹೇಳಿದ್ರೆ ಕೇಳ್ಬೇಕಾರೆ ನೀನ್ ಪ್ರವೀಣಂಗೆ ಬೇಕಾದ್ರೆ.
ನಿಜವಾಗ್ಲೂ ಏನ್ಲ ಪಾಪ, ನಿಮ್ ತಾತ ನೋಡಿದ್ರೆ ನನಗೆ ಕೆಲ್ಸ ಐತೆ ಅದೈತೆ ಇದೈತೆ ಅಂತ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಹೋಯ್ತಲ್ಲ ಪಾಪ. ಇಷ್ಟೊಂದ್ ಸುಳ್ಳು ಹೇಳೋಗತ್ತಾ ನಿಮ್ ತಾತ? ನೋಡ್ದೇನ. ಬರ್ಲಿ ತಡಿ, ಒಂದ್ ರೀತಿ ಐತೆ ಇವತ್ತು.
ಹ್ಞೂ ಕಣಜಿ, ಆ ಪ್ರವೀಣರ ಮನೆ ಪಕ್ಕದಲ್ಲಲ್ವಾ ಪರಮೇಶ್ವರನವ್ರು ಇರೋದು? ಆ ಅಣ್ಣ ಅಂತೆ ಬಾಣ್ಲೆ ತಪ್ಲೆ ಕುರ್ಪಿ ಹಂಗೆ ಕೋಳಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲಾನು ಕಟ್ ಮಾಡಿಸ್ಕೊಂಡು ತಗೊಂಡೋಗ್ತಾ ಆ ಆಂಟಿಗೆ ಸಂಜೆ ಕಡೆಯಿಂದ ನನ್ಗೆ ಅಡಿಗೆ ಮಾಡಕ್ ಹೋಗ್ಬೇಡ, ಊರು ಗಂಡಸ್ರೆಲ್ಲ ಸೇರ್ಕೊಂಡ್ಬಿಟ್ಟು ನಾವು ರಂಗಜ್ಜಾರ್ ತೋಟದ ಹತ್ರ ಕಬಾಬು ಬಿರಿಯಾನಿ ಮಾಡ್ಕೊಂಡು ತಿನ್ಕೊಂಡು ಬರ್ತೀವಿ, ಮನೆ ನನ್ಗೇನೋ ಊಟ ಗೀಟ ಏನೋ ಮಾಡಕ್ ಹೋಗ್ಬೇಡ ಅಡಿಗೆ ಇಡಿಗೆ ಅಂತ ಹೇಳೋಯ್ತಂತೆ ಕಣಜಿ. ಅದಕ್ ಪ್ರವೀಣ ಬಂದ್ ಹೇಳ್ದ, ನಮ್ ತಾತ ಹೋಗಿರೋದಕ್ಕೂ ನೀನು ನಮ್ ಪ್ರವೀಣ ಹೇಳೋದಕ್ಕೂ ಕರೆಕ್ಟ್ ಆಯ್ತು ಕಣಜಿ. ಅಜ್ಜಿ ಅಜ್ಜಿ ಒಂದ್ ಕೆಲಸ ಮಾಡ್ತೀವಿ, ನಾವು ತಾತನ ಹತ್ರ ಹೋಗ್ತೀವಿ ಕಣಜಿ, ನಾವು ಹೋಗಿ ತಿನ್ಕೊಂಡ್ ಬರ್ತೀನಿ ಕಣಜಿ, ಪ್ಲೀಸ್ ಕಣಜಿ.
ಹೌದೇನ್ಲ ಪಾಪ, ಹೋಗ್ ಬರ್ಲಿ ಬಿಡ ಅತ್ಲಾಗಿ ಪಾಪ. ನಿಮ್ ತಾತನು ಅದು ಇದು ಕೆಲ್ಸ ಮಾಡ್ತಿರುತ್ತೆ ಬೆಳಗಿಂದ ಸಂಜೆ ಗಂಟ. ಇನ್ನೇನ್ ಯಾವಾಗ್ಲೂ ಏನು ತಿನ್ನಕ್ಕೂ ಆಸೆ ಪಡಲ್ಲ, ಏನಿಲ್ಲ. ಏನಂದ್ರೆ ಊರ್ ಜನಗಳ ಜೊತೆ ಎಲ್ಲಾರ ಗಂಡಸುಗಳ ಜೊತೆ ಒಂದ್ ಸ್ವಲ್ಪ ಹೋಗಿ ಒಂದ್ ಅರ್ಧ ಗಂಟೆ ಕೆಲ್ಸ ಗಿಲ್ಸ ಮಾಡ್ಕೊಂಡು ತಿನ್ಕೊಂಡು ಬೇಜಾರ್ ಕಳ್ಕೊಂಬರಕ್ ಹೋಗೈತೆ. ಹೋಗ್ ಬರ್ಲಿ ಬಿಡು, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಅವ್ರ ಗಂಡಸರು ತಾವ ನೀವೇನಕ್ಲ ಹೋಗ್ತೀರಾ, ಅವ್ರ ದೊಡ್ಡವ್ರು ತಾವ ನೀವೇನಕ್ಕೂ ಹೋಗ್ಬೇಡ್ರಿ, ಸುಮ್ನಿರಿ, ಇಲ್ಲೇ ಮಂತಾವ್ಲೆ ಇರೋ ಪಾಪ ಸುಮ್ನೆ, ನೀವೇನಕ್ಕೂ ಹೋಗ್ತೀರಾ ಅಲ್ಲಿ?
ನೋಡ್ದಂದ್ರಲ್ಲ ನಮ್ಮ ಅಜ್ಜಿ ನಮ್ ತಾತಂಗ್ ಬೈತೈತೇನೋ. ಅಜಯ್ ಅಜಯ್ ಪ್ಲೀಸ್ ಕಣಜಿ, ನಾವು ಹೋಗ್ತೀವಿ ಕಣಜಿ. ತಾತ ನೋಡು ಎಷ್ಟು ಮೋಸ ಮಾಡೋಗೈತೆ, ನಮಗೂ ಕರ್ಕೊಂಡು ಹೋಗ್ದಿದ್ರೆ ಏನಾಗ್ತಿತ್ತು? ನಾವೇನ್ ಜಾಸ್ತಿ ತಿಂತಿದ್ವಾ? ನಾವು ಒಂದೇ ಎರಡೆರಡು ಪೀಸ್ ಕಬಾಬು ಏನ್ ಒಂದೊಂದ್ ಅರ್ಧ ತಟ್ಟೆ ಬಿರಿಯಾನಿ ತಿನ್ಕೊಂಡ್ ಬರ್ತಿದ್ವಪ್ಪ. ಆ ತಾತಂಗ್ ಎಷ್ಟು ಹೊಟ್ಟೆ ಕಿಚ್ಚೈತೆ ನೋಡು, ನಮಗೂ ಕರ್ಕೊಂಡು ಹೋಗ್ಬೇಕಿತ್ತು ಸಣ್ಣ ಮಕ್ಳಿಗೂನು. ನಾವೇನ್ ಮಾಡಿದ್ದು ಅವ್ರಿಗೆ ಮೋಸ ಅಂತದ್ವು?
ಗಲ್ಕಂಡ್ಲ ಪಾಪ, ಆ ದೊಡ್ಡವ್ರು ಇರತ್ತವ ನೀವೇನ್ ಮಾಡಕ್ ಹೋಗ್ತಿರಲ್ಲ ಪಾಪ. ಸುಮ್ನಿರ, ಓದ್ಕಣದ ಬರ್ಕಣದ ಏನಾರ ಮಾಡ್ಕೊ ಹೋಗ್ರಿ, ಇಲ್ಲ ಎಲ್ಲಾರ ಆಟ ಆಡ್ಕೊ ಹೋಗ್ರಿ ಸುಮ್ನೆ, ಅವ್ರ ತಾವ್ ಏನಕ್ ಹೋಗ್ತೀರಾ? ಹಾ
ಕಣಜಿ, ನಾವ್ ಹೋಗೇ ಹೋಗ್ತೀವಿ, ನೀನ್ ಏನ್ ಬೈದ್ರುನು ಅಷ್ಟೇನೆ, ನಾವ್ ಹೋಗೇ ಹೋಗ್ತೀವಿ ಕಣಜಿ. ನೋಡು ಈ ಅಜ್ಜಿ ನೋಡು ಹೆಂಗ್ ಹೇಳ್ತೈತೆ, ಬರೋಲ್ಲ ಹೋಗೋಣ, ನಮ್ಮ ಅಜ್ಜಿಗೆ ಹೇಳಿದೀನಿ ನಿನ್ನೇನು, ಬರ್ರಿ ಹೋಗೋಣ. ಅದೇ ನನಗೆ ಹುಡ್ಕಾಡ್ಬೇಡ, ನಾನ್ ತಾತನ್ ತಾವ್ ಹೋಗ್ತಿದ್ದೀನಿ ತೋಟದ ಹತ್ರ.
ನೋಡುದಂದ್ರಪ್ಪ ಈ ಹುಡುಗರ್ ಕತೆನ, ಏನ ಅಪರೂಪಕ್ಕೆ ಒಂದ್ ದಿವಸ ಊರ್ ಗಂಡಸ್ರೆಲ್ಲ ಸೇರ್ಕೊಂಡ್ಬಿಟ್ಟು ಏನ ಬೇಜಾರ್ ಕಡೆ ಏನ ಮಾಡ್ಕೊಂಡ್ ತಿನ್ನಕ್ ಹೋಗಿದ್ದಾರೆ ತೋಟದ ಹತ್ರ. ಈ ಹುಡುಗರುಗಳು ಯಾರ್ದೋ ಕಡೆಯಿಂದ ವಿಷಯ ತಿಳ್ಕೊಂಡ್ಬಿಟ್ಟು ನೋಡ್ರಿ ಹೆಂಗ್ ಹೋಗ್ತಿದಾರಂತ. ಏನ್ ಹೇಳ ಇವ್ರ ಕತೆನ? ಇನ್ನು ಮುಂದೆ ಏನೇನಾಗುತ್ತಂತ ನೋಡ್ರಿ.
ಅಲೇ ಜಯಣ್ಣ, ಫೋನ್ ಮಾಡ್ದೇನಾ ಪರ್ಮಿಷನ್ಗೆ ಇನ್ನೊಂದ್ 2 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬ ಅಂತ ಹೇಳ್ದ. ಇಲ್ಲ ಕಣ್ರಂಗಜ್ಜ, ತಡಿ, ಯಾಕ ಫೋನ್ ಕನೆಕ್ಟೇ ಆಗ್ತಿಲ್ಲ. ನೋಡನ್ ತಡಿ, ಇನ್ನೊಂದ್ಸಲಿ ಮಾಡ್ತೀನಿ. ಅವಾಗ ಫೋನ್ ಮಾಡ್ದಾಗ ಯಾಕ ಫೋನ್ ಕನೆಕ್ಟ್ ಆಗ್ಲಿಲ್ಲ. ನೋಡನ್ ತಡಿ, ಇವಾಗ ಒಂದ್ಸಲಿ ಮಾಡ್ತೀನಿ. ಹಲೋ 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 ಪರಮೇಶಣ್ಣ, ನಾನ್ ಕಣಪ್ಪ ಜಯಣ್ಣ. ಅದೇ ಫೋನೇ ರಿಸೀವ್ ಮಾಡ್ತಿರಲಿಲ್ಲ ಅವಾಗ್ಲಿಂದ. ನಿನಗೆ ಎಷ್ಟೊತ್ತು ಫೋನ್ ಮಾಡ್ಬೇಕಾ ಏನಾತ್ಲಾಗ ಹೋಗು. ಎಲ್ಲಿದ್ಯಾ ಇವಾಗ? ಹಾಂ.
ಇನ್ನೂ ಅಂಗಡಿ ತಾವಲ ಇದೆಯಾ? ಅಯ್ಯ ಅಯ್ಯ, ಅದೇನಣ್ಣ 1 ಗಂಟೆ ಆಯ್ತು ನೀನು ಹೋಗಿ, ಇಷ್ಟೊತ್ತಾದ್ರೂ ಬರ್ಲಿಲ್ಲೋ. ಮುಗೀತು ಬಿಡು ಕತೆ. ಇವತ್ತು ನಾವು ಬಿರಿಯಾನಿ ಕಬಾಬ್ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಹೋದಂಗೆ ನಿನಗೆ ನೆಚ್ಕೊಂಡ್ಬಿಟ್ರೆ ನಾವು. ಹಾಂ ಹ್ಞೂ ಹ್ಞೂ ಸರಿ ಆಯಿತು. ಒಂದು ಕೆಲಸ ಮಾಡು ಪರಮೇಶಣ್ಣ, ಹಂಗೆ ಹೋಗ್ಬಿಟ್ಟು ಅಲ್ಲೇ ಒಂದು 2 kg ಕೋಳಿ ಕಟ್ ಮಾಡಿಸ್ಕೊಂಬ. ಹಾಂ, ನಿಂಗಣ್ಣ ಎಲ್ಲ ಬಂದಾರೆ ಪಾಪ. ನೀನು ನಿಂಗಣ್ಣಂಗೂ ಹೇಳಿರಲ್ವಂತೆ ಏನಿಲ್ಲ ಪಾಪ, ಇವಾಗಿನ್ನೂ ಬಂದರು ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ನೋಡು. ಹೌದಾ, ಆಮೇಲೆ ಹೇಳೋಣ ಅನ್ಕೊಂಡಿದ್ದ. ಇರ್ಲಿ ಬಿಡು, ಹೆಂಗ ಬಂದರೆ ದುಡ್ಡು ಬೇಕಾದ್ರೆ ಕಡಿಮೆ ಆದ್ರೂ ಪರವಾಗಿಲ್ಲ, ಹಾಕೊಂಡು ತಗೊಂಬ. ಹ್ಞೂ, ಇನ್ನು ನನ್ನ ಅಂಗಡಿ ಬೇರೆ ಮುಚ್ಚಿದ್ದೀನಲ್ಲ, ಪಕ್ಕದ ಅಂಗಡಿಲೇ ಹೋಗ್ಬಿಟ್ಟು ಒಂದು 2 kg boiler cut ಮಾಡಿಸ್ಕೊಂಬ. ಹ್ಞೂ ಸರಿ ಸರಿ, ಬಿರ್ನೆ ಬಂದ್ಬಿಡು ನೀನು. ನೋಡು, ರಂಗಜ್ಜ ಶಂಕರಜ್ಜ ಎಲ್ಲ ಬೈತಾ ಕುಂತಾರೆ, ನೀನು ಹಿಂಗೆಲ್ಲ ಮಾಡೋಣಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ, ಎಷ್ಟೊತ್ತಂತ ಕಾಯ್ಕೊಂಡು ಕೂತ್ಕೊಳೋದು, ಬಾ ಬಿರ್ನೆ. ಹ್ಞೂ ಸರಿ ಆಯ್ತು. ಪಾಪ ಜಯಣ್ಣ ಇನ್ನು ಅಂಗಡಿ ಮಂತವಲ್ಲ ಇದಾನಂತೆ ಅವನು. ಹಾ ಥೋ, ಹೋಗತ್ಲಾಗಿ ಏನ್ ಹುಡುಗ ಆಗಿದಾನೆ ಏನಾತ್ಲಾಗಿ, ಅವನಿಗೆ ನೆಚ್ಕೊಂಡ್ಬಿಟ್ರೆ ಮುಗಿತಲ್ಲೋ ಕತೆ. ಹಾ, ಇವತ್ ನಾವು ಬಿರಿಯಾನಿ ಕಬಾಬ್ ಮಾಡ್ಕೊಂಡು ತಿನ್ಕೊಂಡು ಹೋದಂಗೆ ಕಣ ಇವತ್ತು ಅವನಿಗೆ ನೆಚ್ಕೊಂಡ್ಬಿಟ್ರೆ. ಬರ್ಲಿ ತಡಿ ಒಂದ್ ರೇಟ್ ಅವತ್ತು, ಇವತ್ತು ಐತೆ ತಡಿ ಅವನಿಗೆ ಒಂಚೂರು ಬರ್ಲಿ ಇವತ್ತು. ಆ ಶಂಕರಾಜ ಹೇಳ್ದ ಕಣ ನನ್ಗತ್ಲಾಗಿ, ಥೋ ಈ ಹುಡುಗರು ಸವಾಸ ಅಲ್ಲ ಕಂಡ್ಲ ಪಾಪ ರಂಗಣ್ಣ, ನನ್ನ ಮಾತು ಕೇಳುವ, ಸುಮ್ನಿರುವ, ಇವ್ರನ್ನ ನೆಚ್ಕೊಂಡ್ಬಿಟ್ರೆ ಮುಗೀತು ಕತೆ ಅಂತ ಹೇಳ್ದ ಇವನು. ನಾನು ಇವನ್ ಮಾತು ನೆನ್ಕೊಂಡ್ಬಿಟ್ಟು ಸುಮ್ನಾಗಿದ್ರು ಆಗ್ತಿತ್ತು. ಏನ ಏನ ಇನ್ನೇನೋ ಹೊಟ್ಟೆ ಕೂತ್ಕೊಂಡು ಏನೋ ಮಣ್ಣು ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಹೇಳ್ದನಲ್ಲ, ಅತ್ಲಾಗೆ ಮಾಡೋಣ ಅಂತ ಹೇಳಿದ್ರೆ ಹಿಂಗ್ ಮಾಡಕ್ ಇವನೇ ಬೇಕೇನ? ಹೋಗ್ಲಿ ಬಿಡ್ ರಂಗಜ್ಜ, ಅತ್ಲಾಗಿ ಏನಕ್ಕೆ ಬೇಜಾರು ಮಾಡ್ಕೊಂತೀಯ, ಸುಮ್ನಿರು. ಏನ್ ಕೆಲ್ಸ ಇತ್ತ ಏನ ಪಾಪ, ಇರ್ಲಿ ಬಿಡು, ಇನ್ನೇನ್ ಬರುತ್ತೆ. ಅಂಗಡಿ ತಾವಲ ಎಲ್ಲ ತಗೊಂಡಿದ್ದೀನಿ ನೀನು ಒಲ್ಟೆ ಅಂತ ಹೇಳ್ತಿತ್ತು, ಬಿಡತ್ಲಾಗ ಬರ್ತಾರೆ, ನೀನ್ ಯಾಕೆ ಹಿಂಗ್ ಬೇಜಾರು ಮಾಡ್ಕೊಂತೀಯ?
ಕಣ್ಲ ಪಾಪ ಜಯಣ್ಣ, ನನಗೆ ಯಾಕ ಇವನ ಮೇಲೆ ಅನುಮಾನ ಕಣ ಇವನು. ಎಣ್ಣೆ ಗಿಣ್ಣೆ ಉಯ್ಕೊಂಬರಕ್ಕೆ ಏನಾರ ಹೋಗಿದಾನ ಏನ್ ಇವನು? ನನಗೆ ಯಾಕ ಗ್ಯಾರಂಟಿ ಹಂಗೆ ತೋರ್ಸೈತ್ ಕಣ. ಇಲ್ಲಿ ನಾವೆಲ್ಲ ಬೈತೀವಂತ ಹೋಗ್ಬಿಟ್ಟತ್ಲಾಗಿ ಒಂದ್ ಅರ್ಧ ಹಾಕೊಂಬಂದ್ಬಿಡೋಣ ಅಂತ ಹೋಗಿದಾನ ಏನ, ನನಗೆ ಯಾಕ ಅದೇ ಅನುಮಾನ ಬರ್ತೈತೆ. ಏನಾದ್ರೂ ಗೊತ್ತಾಗ್ಬೇಕಲ್ಲ ನನಗೆ. ಏನಿಲ್ಲ, ಸೀದಾ ಹೋಗಿ ಅವ್ರ ಹೆಂಗಸ್ರು ತಾವೇ ಹೇಳ್ಬಿಡ್ತೀನಿ ಕಣ ಗ್ಯಾರಂಟಿ.
ಇರ್ಲಿ ಬಿಡ್ ಶಂಕರ ಜಾತ್ಲಾಗಿ, ಏನೋ ಅಪರೂಪಕ್ಕೆ ಒಂದ್ ದಿವಸ ಹೊರಗಡೆಗೆ ಬಂದೈತೆ, ಇನ್ನೇನು ಮನೇಲಿದ್ರೆ ಮಕ್ಳು ಮೊಮ್ಮಕ್ಳು ಸೊಸೆ ಅವರೆಲ್ಲ ಬೈತಾರೆ, ಅದಕ್ಕೆ ಹಿಂಗೆ ಹೊರಗಡೆಗೆ ಬಂದು ಏನೋ ಒಂದ್ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಏನೋ ಒಂದ್ ಆಸೆಗೆ ಹೋಗೈತೆ. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ, ಏನ್ ದಿನಾಲು ಎಲ್ಲೂ ಹೋಗಲ್ಲ, ಏನೋ ಅಪರೂಪಕ್ಕೆ ಒಂದ್ ದಿವಸ ಏನೋ ಖುಷಿಗೆ ಏನೋ ಮಾಡ್ಕೊಂಡೈತೆ, ಬಿಡತ್ಲಾಗ ಸುಮ್ನಿರ್ ಬರುತ್ತೆ. ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತಿದ್ದೀರಾ ನೀವು? ಪಾಪ ಗಿರೀಶ ಬಾರ, ಇವ್ರಿಗೆ ನೆನ್ಕೊಂಬಿಟ್ರೆ ಮುಗೀತು, ನಾವು ಊಟ ಮಾಡಲ್ಲ ಏನಿಲ್ಲ. ಬಾ, ಈರುಳ್ಳಿ ಎಲ್ಲ ಒಂದ್ ಸ್ವಲ್ಪ ಸಿಪ್ಪೆ ಎಲ್ಲ ಒಂದ್ ಸ್ವಲ್ಪ ತೆಗೆದ್ಕೊಡು, ಅವನು ಜಯಣ್ಣ ಎಲ್ಲ ಕಟ್ ಮಾಡ್ಕೊಡ್ತಾನೆ. ಬಾ ಅತ್ಲಾಗಿ ಬಿರ್ನೆ ಅತ್ಲಾಗಿ ಎಲ್ಲ ರೆಡಿ ಮಾಡ್ಕೊಂಬರೋಣ ಅತ್ಲಾಗಿ. ಇನ್ನೇನ್ ಶುಂಠಿ ಒಂದ್ ತಗೊಂಬರ್ಬೇಕು ಅವನು, ಶುಂಠಿನು ಪುದೀನ ಸೊಪ್ಪು ತಗೊಂಬರ್ತಾನೆ, ಬರ್ರಿ ಅತ್ಲಾಗಿ, ಇವೆಲ್ಲ ಕಟ್ ಮಾಡ್ಕೊಂಡ್ ಕೂತ್ಕೊಳ್ಳೋಣ. ನಮ್ದೇ ಒತ್ತಾಗ್ಬಿಡುತ್ತೆ ನೋಡ್ರಿ ನಮ್ಗೆ. ಬರ್ರಿ ಬರ್ರಿ ಅತ್ಲಾಗಿ. ಇನ್ನೇನ್ ಸೌದೆ ಹುಡ್ಕೊಂಡ್ ಬರ್ತೀನಂತ ಹೇಳ್ಬಿಟ್ಟು ಏನು ಹುಡುಕ್ಲಿಲ್ಲ ಏನಿಲ್ಲ, ನಿನಗೆ ಗೊತ್ತಾಗೋದು ಇಲ್ಲ ಏನಿಲ್ಲ. ಬಾ ಇದಾರ ಮಾಡ್ತಿರೋ ಬಾ, ನಾನು ಶಂಕರಾಜ ಹೋಗ್ಬಿಟ್ಟು ಸೌದೆ ಆ ಕುರುಂಬಾಳೆ ಕುಂಚಿಗೆ ಎಡೆಮಟ್ಟೆ ಅವೆಲ್ಲ ತಗೊಂಬರ್ತೀವಿ ಬಾ ಅತ್ಲಾಗಿ. ಏನು ಬರಲ್ಲ ಏನಿಲ್ಲ ನಿಮ್ಗೆ ಅತ್ಲಾಗಿ, ಬರ್ರಿ ಅತ್ಲಾಗಿ. ಸುಮ್ನೆ ಆಸೆಗೆ ಏನೋ ಕರ್ಕೊಂಬಂದ್ಬಿಡ್ತೀರಾ, ಆಮೇಲೆ ಎಲ್ಲ ನಮಗ್ ತಲೆನೋವು ಕೊಡ್ತೀರಾ ಅತ್ಲಾಗಿ. ಬಾರ್ಲ ಶಂಕರಪ್ಪ, ಹೋಗ್ ಒಂಚೂರು ಸೌದೆನಾರ ಎತ್ಕೊಂಬರ ಬಾರವು.
ಅಲ್ಲ ಸುನಿಲ, ಯಾರು ಕಾಣ್ತಾನೆ ಇಲ್ಲ. ನಿಮ್ ತಾತನೂ ಇಲ್ಲ, ಯಾರು ಇಲ್ಲ. ಬಿರಿಯಾನಿ ಪಾರ್ಟಿ ಮಾಡ್ತಿದಾರಂತ ಬೇರೆ ಏಳ್ ಸುಳ್ ಸುಳ್ಳೆ ಕರ್ಕೊಂಬರ್ತೀರಾ ಕಣ್ರಲ್ಲ ನೀವು. ನಾನು ಯಾಕಾರ ಬಂದ ಏನೋ ನಿಮ್ ಜೊತೆಗತ್ಲಾಗಿ ಎತ್ಲಾಗೂ ಇಲ್ದಂಗೆ. ಇವಾಗ ನಮ್ಮ ಅಮ್ಮನ್ ತಾವಲು ಹೋಗ್ಬಿಟ್ಟು ನಾನು ಮಕ್ಕುಗಿಸ್ಕೋಬೇಕು. ಹೋಗ್ರಿ ಅತ್ಲಾಗ, ನಾನು ವಾಪಸ್ ಹೋಗ್ತೀನಿ. ಒಂದ್ ಸ್ವಲ್ಪ ಸುಮ್ ನಿನ್ಕೊಳ್ಳ ಸಂದು, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಈ ತೋಟ ಅಲ್ಲ ಅನ್ಸುತ್ತೆ, ಇನ್ನೊಂದು ಮ್ಯಾಗ್ಲು ತೋಟ ಐತ್ ನೋಡು ನಮ್ದು, ಅಲ್ಲಿರ್ಬೇಕು. ಆ ತೋಟನ ಒಂದ್ಸಲಿ ನೋಡ್ಕೊಂಡ್ ಬಂದ್ಬಿಡೋಣ ಬರ್ರಿ ಅತ್ಲಾಗಿ. ನನ್ಗೆ ಯಾಕ ಅಲ್ಲಿ ಚೆನ್ನಾಗೈತೆ ಜಾಗ, ಅಲ್ಲೇ ಹೋಗಿರ್ತಾರೆ, ಈ ತೋಟದ ಹತ್ರ ಇಲ್ಲ ಅನ್ಸುತ್ತೆ. ಬರ್ರಿ ಆ ತೋಟದ ಹತ್ರ ನೀವು ಹೋಗೋಣ. ನಿಮ್ಮನ್ ನೆಚ್ಕೊಂಡ್ರೆ ಮುಗ್ದೋಯ್ತು, ಹೋಗ್ರಿ ನನ್ ಕತೆ ಅತ್ಲಾಗಿ. ನನ್ ಕಾಲೆಲ್ಲ ಬಿದ್ದೋಗಂಗ ಆಯ್ತು ಅತ್ಲಾಗಿ. ನಡೆದು ನಡೆದು ನನ್ಗೂ ಸಾಕಾಗೋಯ್ತು. ಹೋಗ್ರಲ್ಲೋ, ನಾನ್ ಮನೆಗ್ ಹೋಗ್ತೀನಿ ಅತ್ಲಾಗಿ. ಚಂದು, ಯಾಕ್ಲ ಹಿಂಗ್ ಆಡ್ತೀಯ? ಇಷ್ಟು ದೂರನೇ ಬಂದಿದ್ಯಂತೆ, ಮ್ಯಾಗ್ಲು ತೋಟ ಒಂದ್ ನೋಡ್ಕೊಂಡು ಹೋಗ್ಬಿಡಮ್ ಬಾರ್ಲ. ಏನೋ ಒಂದ್ 10 ಹೆಜ್ಜೆ ಆಗುತ್ತೆ ಅಷ್ಟೇನೆ, ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ? ಅಲ್ಲೂ ಒಂದ್ಸಲಿ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೋಗ್ಬಿಡಮ್ ಬಾ. ನೀನ್ ಅದ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಸರಿ ಸರಿ ಆಯ್ತು ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಬರದ್ ಬಂದ್ಬಿಟ್ಟಿದೀವಿ, ಅಲ್ಲೂ ಒಂದ್ಸಲಿ ನೋಡ್ಕೊಂಡು ಹೋಗ್ಬಿಡೋಣ. ಇಲ್ಲ ಅಂದ್ರೆ ನೀವು ಬಿಡ್ತೀರಾ? ನಡ್ರಿ ಹೋಗೋಣ. ಒಬ್ನೇ ಹೋಗೋಣ ಅಂದ್ರೆ ಭಯ ಆಗುತ್ತೆ, ಈ ನನ್ ಮಕ್ಳ ಜೊತೆಲೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಹೋಗ್ಬಿಡ್ತಿದ್ದೆ ವಾಪಸ್ಸು. ನಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಬರ ಬರ ಹೋಗೋಣ ಬರ.
ಅಲ್ಲ ಕಣ್ ಪರಮೇಶಣ್ಣ, ನೀನ್ ಈ ಕಡೆ ಬೇಗನೂ ಬಂದಿಲ್ಲ, ಈ ಕಡೆ ಕೋಳಿನೂ ಕಟ್ ಮಾಡಿಸ್ಕೊಂಡ್ ಬಂದಿಲ್ವಲ್ಲ ನೀನು? ಅಲ್ಲೇ ಹೋಗಿದ್ದು ಎಷ್ಟೊತ್ತಾಯ್ತು, ಇವಾಗ ಕೋಳಿ ಕಟ್ ಮಾಡ್ಕೊಂಡ್ ಕೂತ್ಕೊಳ್ಳೋಣ ಇಲ್ಲ ಬಿರಿಯಾನಿ ಮಾಡ್ಕೊಳಣ, ಯಾವಾಗ ಏನೇನ್ ಮಾಡೋದು ಒಂದು ಗೊತ್ತಾಗ್ತಿಲ್ಲ. ಆ ಈರುಳ್ಳಿ ಅವೆಲ್ಲ ಕಟ್ ಮಾಡೋಣ ಅಂತ ನೋಡಿದ್ರೆ ಅಷ್ಟ್ರಲ್ಲಿ ನೀನ್ ಬೇರೆ ಕೋಳಿ ಕಟ್ ಮಾಡ್ಬೇಕು ಬಾರ್ಲ ಪಾಪ ಅಂತ ಬೇರೆ ಕರ್ಕಂಡೆ. ಆ ರಂಗಜ್ಜ ಬಂದ್ರೆ ಗ್ಯಾರಂಟಿ ಬೈಯುತ್ತೆ, ನನ್ಗೇನಾಗ್ಬೇಕಾಯ್ತೆ ಬೈಸ್ಕ, ನನ್ಗೇನಾಗ್ಬೇಕು. ನಾನೇನ್ಲ ಮಾಡೋಣ ಪಾಪ, ನಾನು ಅರ್ಜೆಂಟಾಗೇನೆ ಹೋಗ್ತಿದ್ದೆ ಕಣೋ. ಇಲ್ಲಿ ರೋಡ್ ಮಧ್ಯಕ್ಕೆ ಇತ್ಲ ಕಡೆಯಿಂದ ಹೋಗ್ಬೇಕಾದ್ರೆ ಗಾಡಿ ಒಂಚೂರು ಪ್ರಾಬ್ಲಮ್ ಆಗೋಯ್ತು, ಅದಕ್ಕೆ ಊರ ಹತ್ರ ಹೋಗಿ ಒಂದ್ ಸ್ವಲ್ಪ ತಳ್ಕೊಂಡು ಹೋಗೋ ಅಷ್ಟೊತ್ತಿಗೆ ಒಂಚೂರು ಒತ್ತಾಯ್ತು ಅಷ್ಟೇ, ಇನ್ನೇನಿಲ್ಲ. ಇನ್ನೇನ್ ಬಿಡು, ಏನ್ ಮಾಡೋಣ ಹೇಳು, ಅಪರೂಪಕ್ಕೊಂದ್ ದಿವಸ ಮಾಡ್ಕೊಂಡು ತಿಂತಿರೋದು, ತಡ ಆದ್ರೂ ಪರವಾಗಿಲ್ಲ, ಹೇಳ ಮ್ಯಾಕೆ ನಿಧಾನಕ್ಕೆ ತಿನ್ಕೊಂಡು ಹೋಗೋಣ. ಏನ್ ದಿನಾಲು ಮಾಡ್ತೀವೇನೋ ನಾನು, ಅಪರೂಪಕ್ಕೊಂದ್ ದಿವಸ ಮಾಡ್ತೀವಿ, ನಿಧಾನಕ್ಕೆ ತಡವಾಗೆ ತಿನ್ಕೊಂಡು ಹೋಗೋಣಂತೆ, ಸುಮ್ನಿರು. ಅದ್ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ಯಾ? ಹಂಗಲ್ ಕಣ್ ಪರಮೇಶಣ್ಣ, ಕತ್ಲಾಗ್ಬಿಟ್ರೆ ಕರೆಂಟ್ ಇರಲ್ಲ ಏನಿಲ್ಲ, ಬರೀ ಮೊಬೈಲ್ ಬ್ಯಾಟ್ರಿಗಳಿದಾವ ಅಷ್ಟೇನೆ. ನಮ್ ತಾವ್ ಯಾವ್ದು ಟಾರ್ಚ್ ಗೀರ್ಚ್ ಏನು ತಗೊಂಬಂದಿಲ್ಲ ಏನಿಲ್ಲ. ಕತ್ಲಲ್ಲಿ ಏನ್ ತಿನ್ಕೊಂಡು ಹೋಗೋಣ ಹೇಳು? ಇವೆಲ್ಲ ಐಟಮ್ ತಗೊಂಡ್ ಹೋಗೋದು ಯಾವಾಗ ನೀನೇ ಹೇಳಪ್ಪ. ಆಯ್ತು ಬಿಡು, ಇನ್ನೇನು ಒತ್ತಾಗ್ತಾ ಹೋಗೈತೆ, ಆಗದೇನೋ ಆಗೈತೆ ಅತ್ಲಾಗಿ ಕಟ್ ಮಾಡು ಬಿರ್ಬಿರ್ನೆ ಅತ್ಲಾಗಿ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ, ಇನ್ನೇನ್ ಮಾಡೋಣ. ನೋಡಿದ್ರಂದ್ರಪ್ಪ, ನಾನ್ ತಡ ಮಾಡ್ಕೊಂಡ್ ಬಂದಿನಂತ ಹೆಂಗ್ ಬೇಜಾರ್ ಮಾಡ್ಕೊಳ್ತಿದಾರೆ ಎಲ್ಲಾರು, ಹೆಂಗ್ ಬೈತಿದಾರೆ. ಇರ್ಲಿ, ತೊಂದ್ರೆ ಇಲ್ಲ, ಅಪರೂಪಕ್ಕೆ ಒಂದ್ ದಿವಸ ಕೋಳಿ ಬಿರಿಯಾನಿ ಮಾಡ್ಕೊಂಡು ತಿಂತಿದೀವಿ. ಬೈದ್ರ ಬೈಕಳ್ಳಿ, ತಲೆ ಕೆಡ್ಸ್ಕೋಬಾರ್ದು. ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದು ಮರಿಬೇಡ್ರಿ ಕಣ್ರಪ್ಪ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡ್ರಿ. ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನನ್ನ ಪರವಾಗಂತೂ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.